ಬೀಳಗಿ ತಾಲೂಕು ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನ ನಿರ್ಮಾಣ ಕುರಿತು ಮಹತ್ವದ ಸಭೆ. ಬೀಳಗಿ ತಾಲೂಕಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಕಟ್ಟಡ ನಿರ್ಮಾಣ ವಿಷಯವಾಗಿ ನಡೆದ ಸಭೆಯಲ್ಲಿ ಶಾಸಕರಾದ ಜೆ.ಪಿ. ಪಾಟೀಲ್, ಸಾಮಾಜಿಕ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಅನ್ವೀರಯ್ಯ ಪ್ಯಾಟಿಮಠ, ಸಮಾಜ ಕಲ್ಯಾಣ ತಾಲೂಕು ಅಧಿಕಾರಿಗಳು ಹಾಗೂ ಪ್ರಮುಖ ಸಮಾಜಮುಖಿ ವ್ಯಕ್ತಿಗಳಾದ ಯಮನಪ್ಪ ರೊಳ್ಳಿ, ಅನಿಲ ಗಚ್ಚಿನಮನಿ, ಶಿವಪ್ಪ ಚಲವಾದಿ, ಮಾದೇವಪ್ಪ ಚಲವಾದಿ, ಹನುಮಂತ ಹಳ್ಳದಮನಿ, ಅರ್ಜುನಪ್ಪ ಚಲವಾದಿ ಮತ್ತು ಭೀಮ್ ಆರ್ಮಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುಸನಪ್ಪ ಚಲವಾದಿ ಮತ್ತು ಯುವಕರು ಮತ್ತು ಸಮಾಜದ ಗುರುಹಿರಿಯರು ಉಪಸ್ಥಿತರಿದ್ದರು. ಸಭೆಯಲ್ಲಿ ಸಮಾಜದ ಗುರುಹಿರಿಯರ ಸಮ್ಮುಖದಲ್ಲಿ ಭವನ ನಿರ್ಮಾಣ ಕಾರ್ಯದ ಕುರಿತು ಚರ್ಚೆ ನಡೆಯಿತು. ಸಮಾಜದ ಒಗ್ಗಟ್ಟು ಮತ್ತು ಅಭಿವೃದ್ಧಿಗಾಗಿ ಈ ಕಟ್ಟಡ ನಿರ್ಮಾಣದ ಅಗತ್ಯತೆ ಕುರಿತು ಎಲ್ಲರೂ ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಇದೇ ವೇಳೆ ಅನ್ನದಾನ ಕಾರ್ಯಕ್ರಮಕ್ಕೂ ಸಂಬಂಧಿಸಿದ ನಿರ್ಧಾರಗಳನ್ನು ಕೈಗೊಳ್ಳಲಾಯಿತು. ಸಭೆಯು ಸೌಹಾರ್ದ ಹಾಗೂ ಸೇವಾ ಮನೋಭಾವದಿಂದ ಸಾಗಿದ್ದು, ಸಮಾಜದ ಏಕತೆ ಮತ್ತು ಪ್ರಗತಿಯತ್ತ ಒಂದು ಮಹತ್ವದ ಹೆಜ್ಜೆಯಾಯಿತು. ಈ ಸಭೆಯು ಸಮಾಜದ ಜನರಲ್ಲಿ ವಿಶಿಷ್ಟ ಅರ್ಥ ಮತ್ತು ಪ್ರೇರಣೆಯನ್ನು ಮೂಡಿಸಿದ್ದು, ಎಲ್ಲರ ಸಹಕಾರದಿಂದ ಭವನ ನಿರ್ಮಾಣ ಕಾರ್ಯ ಶೀಘ್ರದಲ್ಲೇ ಯಶಸ್ವಿಯಾಗುವ ನಿರೀಕ್ಷೆ ವ್ಯಕ್ತವಾಯಿತು ಮತ್ತು ಸಮಾಜದ ಗುರು ಹಿರಿಯರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಜೈ ಭೀಮ್. ವರದಿ, RURAL NEWS.
ಈಗ ಸಾಹೇಬ್ರು ಹೇಳಿದಂತೆ bagalkote ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀ ಎಚ್ ವೈ ಮೇಟಿ ಅವರು ವಯೋಸಹಜ ಕಾಯಿಲೆಯಿಂದ ನಿಧನರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರಿ ಎಲ್ಲರೂ ಎದ್ದು ನಿಂತು ಒಂದು ನಿಮಿಷ ಮೌನ
ಸ್ವಲ್ಪ ಒಂದು ಸ್ವಲ್ಪ ಹಿಂದೆ ತಗೊಂಡು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸನ್ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರಾದಂಥ ಜೆ.ಟಿ. ಪಾಟೀಲ್ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೋಸ್ಕರ ನಮ್ಮ ಸಮಾಜದ ಗುರು ಹಿರಿಯರ ಸಮ್ಮುಖದಲ್ಲಿ ಸಾಹೇಬರ ಗಮನಕ್ಕೆ ತಂದು ಸಾಹೇಬರು ಅನುದಾನ ಹೆಚ್ಚಿಗೆ ಮಾಡೋದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮಲ್ಲಿ ವೈಮನಸ್ಸಿತ್ತು. ಸಾಹೇಬರಿಗೆ ಕೇಳ್ಕೊಂಡಾಗ ಸಾಹೇಬರು ಎಂದ ನಾವು ಬಾಲ್ಯದಿಂದನೂ ನೋಡ್ಕೋತಾ ಬಂದಿದ್ದೀವಿ, ಸಮಾಜದ ಬಗ್ಗೆ ಒಳ್ಳೆಯ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಂಥವ್ರು. ಸಮಾಜ ಅವರನ್ನು ಬಿಟ್ಟಿಲ್ಲ, ಸಮಾಜನ ಸಾಹೇಬ್ರು ಬಿಟ್ಟಿಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳುತ್ತಾ, ಸಮಾಜಕ್ಕೋಸ್ಕರ ಅವ್ರ ಕೊಡುಗೆ ಇನ್ನೂ ಬಹುದೊಡ್ಡದೈತಿ. ಯಾಕಂದ್ರೆ ನಮ್ಮದು ಒಂದು ಪ್ರೀತಿ ವಿಶ್ವಾಸ ಐತಿ ಸಾಹೇಬ್ರ ಮ್ಯಾಗ, ನಾವು ಕೇಳೋ ಹಕ್ಕೈತಿ, ಕೊಡೋ ಹಕ್ಕನ್ನು ಸಾಹೇಬ್ರದ್ದು ಐತಿ ಅಂತಕ್ಕಂಥ ಬಾಂಧವ್ಯದಿಂದ ನಾನು ಒಂದೆರಡು ಮಾತಾಡಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ಈ ಭವನ ಈ ದೊಡ್ಡ ತಾಲೂಕದಲ್ಲಿ ಒಂದು ದೊಡ್ಡ ಒಂದು ಸಮುದಾಯನ ಹೊಂದಿರುವಂಥ ಒಂದು ಊರಲ್ಲಿ ಒಂದು ಭವನ ದೊಡ್ಡ ಪ್ರಮಾಣದಾಗ ಎದ್ದು ನಿಂದಿರಬೇಕಾಗಿತ್ತು. ಕಾಲಾಂತರದಿಂದ ಅದು ಹಂಗೆ ಉಳ್ಕೋತ ಬಂದೈತಿ. ಇನ್ನು ಸಾಹೇಬರ ಫೀಲ್ಡ್ ಅನ್ನೋದ್ರೊಳಗೆ ಇದು ಬಹು ಎತ್ತರಕ್ಕೆ ಬೆಳೆದು ದೊಡ್ಡ ಒಂದು ಭವನ ಆಗಿ ಮತ್ತು ಅದನ್ನು ಉದ್ಘಾಟನೆ ಸಾಹೇಬರ ನೇತೃತ್ವದಲ್ಲಿ ಮುಗಿಬೇಕು ಅಂತಕ್ಕಂಥ ಒಂದು ಬದುಕನ್ನು ನಾವು ಇಟ್ಕೊಂಡಿದ್ದೀವಿ. ನಮ್ಮ ಸಮಾಜ ಒಳ್ಳೆಯ ಅವ್ರ ಬಗ್ಗೆ ಒಳ್ಳೆಯ ಪ್ರೀತಿ ವಿಶ್ವಾಸ ಐತಿ. ಸಾಹೇಬರು ಕೂಡ ನಮ್ಮ ಸಮಾಜ ಬಗ್ಗೆ ಏನು ತಿಳ್ಕೊಬಾರ್ದು ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ನಮ್ಮ ಹಕ್ಕೈತಿ, ನಾವು ಶಾಸಕರನ್ನ ಕೇಳಬೇಕಾದಂಥ ನಮ್ಮ ಹಕ್ಕೈತಿ. ನೀವು ಅದರಂತೆಯೇ ಹೆಚ್ಚಿಗೆ ಮಾಡ್ಕಿರೋದು ಕೊಟ್ಟಿದ್ದೀರಿ. ನಾವು ನಿಮ್ಗೆ ಅಭಿನಂದನೆ, ಸಮಾಜದ ಮುಖಾಂತರ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀವಿ. ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಕಾಂಪೌಂಡ್ ಆಗಿರ್ಬೋದು, ಇನ್ನಿತರ ವ್ಯವಸ್ಥೆ ಏನೇ ಇದ್ರೂ ತಮ್ಮ ಗಮನಕ್ಕೆ ಇಟ್ಕೊಂಡು ಕೇಳಿದ್ರೆ ಅದನ್ನು ಮಾಡಬೇಕು ಅಂತ ಹೇಳ್ತಿರೋ ಸಮಾಜದ ಪರವಾಗಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತೀನಿ. ಇಲ್ಲಿ ಬಂದಂಥವ್ರಿಗೆ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತಾ ಎರಡು ಮಾತನ್ನು.
ಕೂತಿರುವಂಥ ಎಲ್ಲ ಎದುರಿಗೆ ಕೂತಿರುವಂಥ ಮುಖಂಡರಾದಿಯಾಗಿ ಎಲ್ಲ ಗೌರವಾನ್ವಿತರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ಅಧಿಕಾರಿ ಸ್ನೇಹಿತರು, ಈಗಾಗಲೇ ನಿಮ್ಮ ಇಚ್ಛೆಯಂತೆ ಅಧಿಕಾರಿಗಳು ಅಂದಾಜು ಪತ್ರಿಕೆಗಳನ್ನು ತಯಾರು ಮಾಡಿ ಮಂತ್ರಿಗಳೊಬ್ಬರನ್ನು ಬಿಟ್ಟರೆ ಎಲ್ಲರಿಗೂ ಹೋಗಿ ಕೊಟ್ಟಿದ್ದಾರೆ. ಆ ಅಧಿಕಾರಿಗಳ ಗಮನಕ್ಕೂ ಅವಶ್ಯಕತೆ ಇರುವುದರ ಬಗ್ಗೆ ಬಂದಿದೆ. ಅದಕ್ಕೆ ನಾನು ಜಿಲ್ಲಾ ಉಸ್ತುವಾರಿ ಸಚಿವ ತಿಮ್ಮಾಪುರ ಜೊತೆಗೆ ಕನಿಷ್ಠ 3-4 ಸರಿ ಮಾತಾಡಿದ್ದೀನಿ. ಇವತ್ತು ಬರುವ ನೀವು ಬಂದರೆ ಚಲೋ ಆಕತೆ ಅಂತ ಹೇಳಿದೆ. ಅವ್ರು ಮುಧೋಳದೊಳಗದಾರ. ಅದಕ್ಕಿಂತಲೂ ಹೆಚ್ಚು ನಮ್ಮ ಎಚ್ ಆರ್ ಮೇಟಿ ಅವರು ನಮ್ಮನ್ನ ಅಗಲಿ ಹೋಗಿದ್ದಾರೆ, ಬಾಗಲಕೋಟೆ ಶಾಸಕರು. ಅದ್ರ ಸಲುವಾಗಿ ಆ ಕಾರ್ಯಕ್ರಮಕ್ಕೆ ನಾವು ಹೋಗಬೇಕಾಗಿದೆ. ಇವತ್ತು ಸಭೆ ಸಮಾರಂಭ ಮಾಡಲಿಕ್ಕೆ ಬರೋದಿಲ್ಲ. ಅದು ಸಹಿತ ಇದು ಅನಿವಾರ್ಯ ಅನ್ನೋ ಒಂದು ವಿಚಾರ ಮಾಡಿಕೊಂಡು ಅವರು ಏನು ಬೇಡಿಕೆ ಇಟ್ಟಿದ್ದಾರೆ, ನನ್ನ ಅವಧಿ ಒಳಗೆ ಇದನ್ನು ಏನೇನು ಬೇಡಿಕೆ ಇದೆ ಅವನ್ನೆಲ್ಲನೂ ಪೂರೈಸಿಕೊಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ.
ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಹೇಳೋ ಪ್ರಕಾರ ಈಗಾಗಲೇ ಈಗ ಅಂಬೇಡ್ಕರ್ ಭವನ ಈಗಾಗಲೇ ಇದು ನಿರ್ಮಿತಿ ಕೇಂದ್ರದಿಂದ 1 ಕೋಟಿ ರೂಪಾಯಿ ಕಟ್ಟಿದ್ದೇವೆ. ಈಗ ಅಡಿಷನಲ್ ಮಾನ್ಯ ಸಾಹೇಬರು ಶಿಫಾರಸು ಪತ್ರ ಕೊಟ್ಟಿದ್ದಾರೆ. ಈಗಾಗಲೇ ನಾವು ನಿರ್ಮಿತಿ ಕೇಂದ್ರದಿಂದ ಎಸ್ಟಿಮೇಟ್ ಮಾಡಿಸಿ ಮೊನ್ನೆ 1 ಕೋಟಿ ಸಬ್ಮಿಟು, 1 ಕೋಟಿ 63 ಲಕ್ಷದ ಎಸ್ಟಿಮೇಟ್ ಸಬ್ಮಿಟ್ ಮಾಡಿ, ಮಾನ್ಯ ಶಾಸಕರ ಶಿಫಾರಸು ಮಾಡಿ, ಶಿಫಾರಸು ಪತ್ರದಂತೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದನೂ ಆ ಮಾನ್ಯ ಆಯುಕ್ತರಿಗೆ ಮತ್ತು ಸೆಕ್ರೆಟರಿ ಅವರಿಗೆ ಆ ಎಸ್ಟಿಮೇಟ್ ಜೊತೆಗೆ ಶಿಫಾರಸು ಮಾಡಿ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರು ನಿನ್ನೆ ಹೋಗಿ ಬೆಂಗಳೂರಿಗೆ ಹೋಗಿ ನಾವು ನಮ್ಮ ಜಿಲ್ಲೆಯ ನೋಡಲ್ ಅಧಿಕಾರಿನೂ DD ನಮ್ಮ ಈ ಮೂಲಭೂತ ಸೌಕರ್ಯಗಳ ಏನು ಅನುದಾನ ರಿಲೀಸ್ ಮಾಡ್ತಾರಲ್ರಿ, ಆ DDನೂ ನಮ್ಮ ಜಿಲ್ಲೆಯ ನೋಡಲ್ ಆಫೀಸರ್ ಅದಾರ. ಅವರಿಗೂ ಈ ಮೊನ್ನೆ ನಾವು ಪೇಪರ್ನಾಗ ಬಂದಿದ್ದನ್ನು ಅವ್ರಿಗೆ ಪೇಪರ್ ಕಟಿಂಗ್ಸು ಎಲ್ಲನೂ ಕೊಟ್ಟಿದ್ದಾರೆ. ನಿನ್ನೆ ಇವರು ಹೋದಾಗ ಇಮಿಡಿಯೇಟ್ ಅವರು ನಮಗೂ ಗಮನಕ್ಕೆ ಐತಿ, ಇಮಿಡಿಯೇಟ್ ಇದೊಂದು ಫೈಲ್ ಪುಟಪ್ ಮಾಡಿಸ್ತೀನಿ, ಪುಟಪ್ ಮಾಡಿಸಿ ಸರ್ಕಾರ ಕಳಿಸ್ತೇವೆ, ನಾವು ಕಳಿಸಿ ಮಾಡಿಸ್ತೇವೆ ಅಂತೇಳಿ ಅವ್ರು ನಮಗೆ ಕೊಟ್ಟರು. ಆದರೆ ನಮ್ಮ ಸೆಕ್ರೆಟರಿ ಸಾಹೇಬರು ಬಿಹಾರ್ ಎಲೆಕ್ಷನ್ ಹೋಗಿದ್ದಾರೆ ಸರ್. ಅವರು ಆ ಎಲೆಕ್ಷನ್ ಬಂದ ತಕ್ಷಣ ನಾವು ಅವ್ರಿಗೆ ಫೈಲ್ ಈಗ ಇಮಿಡಿಯೇಟ್ ಕಳಿಸ್ತೀವಿ, ಬಂದು ಇದು ಮಾಡ್ತೀವಿ ಅಂತ ಅವರು ನಿನ್ನೆ ನಮ್ಮ ಏರಿಯಾಗೆ ಹೋದಾಗ ನಾನು ಫೋನ್ ಮಾಡಿ ಕೇಳಿದಾಗ ಹೇಳಿಲ್ಲ. ಅದಕ್ಕೆ ದಯವಿಟ್ಟು ಈ ಸದರಿ ವಿಷಯವನ್ನು ನಾವು ನಿರ್ಮಿತಿ ಕೇಂದ್ರದವರು ಬಂದಿದ್ದಾರೆ. ಆ ಎಸ್ಟಿಮೇಟ್ನಾಗ ಏನೇನಾಗುತ್ತೆ ಅನ್ನೋದು ಅವರು ಸ್ವಲ್ಪ ಅವರು ಹೇಳ್ಬೇಕು. ಆ ಎಸ್ಟಿಮೇಟ್ನಾಗ ಏನೇನಾಯ್ತು ಅನ್ನೋದು ಅವರು ಸ್ವಲ್ಪ ಎಸ್ಟಿಮೇಟ್ ಮಾಡ್ತಾರೆ. ಇಂಜಿನಿಯರ್ ಬಂದಾರೆ, ಅವರು ಡೀಟೇಲ್ ಹೇಳ್ತಾರೆ. ಎಸ್ಟಿಮೇಟ್ನಾಗ ನಾವು 1 ಕೋಟಿದಾಗ ಏನೈತಿ, 1 ಕೋಟಿ 63 ಲಕ್ಷದ ಎಸ್ಟಿಮೇಟ್ನಾಗ ಏನೈತಿ, ಏನೇನು ತೊಗೊಂಡಾರ ಅನ್ನೋದು ಸ್ವಲ್ಪ ಹೇಳ್ತಾರೆ. ಈಗ ಸರ್ಕಾರ ಶಿಫಾರಸು ಬಂದಂತೆ ಎಲ್ಲನೂ ಮುಂದಿನ ದಿನಮಾನ ಆಗ್ತದೆ ಅಂತ ಹೇಳಿ.
ಈ ಸಮುದಾಯದವ್ರಿಗೆ ನಮ್ಮ ಬೇಡಿಕೆ ಅನ್ನೋದು ಭವನದೊಂದು ಇದು ಸರ, ನೀರು ಹೊಕ್ಕಿದ ಸಂಬಂಧ ನಮ್ಮ ಬೇಡಿಕೆ ಬಂದು ಮ್ಯಾಲಿನ ಸಮುದಾಯ ಭವನ ಕಂಪೌಂಡ ಗೇಟ ಇವು ಸ್ವಲ್ಪ ಇದಾಗೈತೆ ಬಂದು 11 ವರ್ಷ ಆತು ನಿಂತಿತ್ತು. ಸಮಾಜದಲ್ಲಿ ನಮ್ಗೆ ಭಾಳ ಆಸೆ ಆಗಿತ್ತು ಸರ್, ಎಲ್ಲರೂ ಕೇಳೋದು ಹೇಳೋದು ಮಾಡ್ತೇವೆ ಮಾಡ್ತೇವೆ ಅಂತಂದು ಸರ್ ಇದೇ ರೀತಿ ಬಂದಿತ್ತು ರೀ. ಅದ್ರ ಸಂಬಂಧ ನಾವೇನೈತಿದಲ್ಲ ನಿಮಗೆ ಗಮನಕ್ಕೂ ತಂದು ಮಾಡಿ ತಮ್ಮ ಮಾನ್ಯ ಸ್ವಲ್ಪ ಒಂದ ಕೊಟ್ಟು ಮಾಡ್ಕೊಂಡು ನಮಗೂ ಸ್ವಲ್ಪ ಮನ್ಸಿಗೆ ಬೇಜಾರಾತ್ರಿ. ಹಂಗಾಗಿ ಕೆಲಸ ನಾವು ಆರ ಪೂರ ಆಗ್ಬೇಕು ಅನ್ನೋ ಲೆಕ್ಕಕ್ಕೆ ನಾವೇನೇ ಸಮಾನ ನಿರ್ಧಾರ ಅದನ್ನ ನಾವು ಉಪವಾಸ ಸತ್ಯಾಗ್ರಹ ಅಂತ ಒಂದು ಹಾಕೋಬೇಕಂತ ಕೆಲಸ ಇದು ಡೇಟ್ ಹಾಕೊಂಡಿವಿ ಸರ್. ಅದೇ ನಾವು ಬೇಜಾರು ಮಾಡಬೇಡ್ರಿ, ನಿಮ್ಮ ಬಿಟ್ಟು ನಾವಿಲ್ಲ, ನಮ್ಮ ಬಿಟ್ಟು ನೀವಿಲ್ಲ. ಸಮುದಾಯದಿಂದ ಇದೊಂದು ನಮ್ಮ ಬೇಡಿಕೆ ಐತೆ ಸರ್. ಸಮುದಾಯದ ಇದೊಂದು ಭವನ ಗುಡಿ ನಮ್ಮ ಸಮಾಜ ಒಂದು ಎರಡು ಬೇಡಿಕೆ ಅದಾವ ಸರ್. ಮೊದಲಿನಿಂದನೂ ಇದೈತಿ, ಈಗ ಅದು ಇದೇ ಕೇಳ್ತೇವೆ. ಈ ಒಂದು ಎರಡು ಸಮುದಾಯದಿಂದ ನಮಗೆ ಒಂದು ಎರಡು ಜಾಗ ಮಾಡಿ ಕೊಟ್ಬಿಟ್ಟು ಸರ ನಮ್ಗೆ ಇದ್ರ ಮ್ಯಾಗ ನಮ್ಮ ಬೇಡಿಕೆ ಏನೇ ಇಲ್ಲ.
2025ರಂದು ಮಾನ್ಯ ನಮ್ಮೊಂದಿಗೆ ಈ ಭವನಕ್ಕೆ ಭೇಟಿ ನೀಡಿದಾಗ ಈ ಭವನದ ನಮಗೆ ಕೊಟ್ಟಂಥ 11 ಲಕ್ಷದಲ್ಲಿ ಈ ಭವನವನ್ನು ಈ ರೀತಿ ಕಟ್ಟಿ 10 ವರ್ಷದಿಂದ ಕಟ್ಟಿ ನಿಲ್ಲಿಸ್ಯಾರ. ಆ ಕಟ್ಟಿ ನಿಲ್ಲಿಸಾದ್ಮೇಲೆ ನೀರು ಮಳೆ ಬಂದಾಗ ನೀರು ಎಲ್ಲ ಒಳಗೆ ಬರ್ತೈತಿ, ಗೋಡೆಗೆಲ್ಲ ಎಫೆಕ್ಟ್ ಆಗ್ತಾ ಇದೆ. ಅದೇ ರೀತಿಯಾಗಿ ಮುಂದಿನ ಏನೈತೆ ಭವನದ ಮುಂಭಾಗದಲ್ಲಿ ತೆಗ್ಗನಾಗೈತಿ, ನೀರಿನ ಹೊರಗೆ ಮಳೆ ಬಂದಾಗೆಲ್ಲ ನೀರೆಲ್ಲ ಹೊರಗೆ ಬಂದು ಭವನದೊಳಗೆ ಬರ್ತಕ್ಕಂಥ ಕುಂದುಕೊರತೆಗಳ ಬಗ್ಗೆ ಮಾನ್ಯ ಸಾಹೇಬರ ಗಮನಕ್ಕೆ ತಂದಿದೆ.
ಅದೇ ರೀತಿಯಾಗಿ ಆ ವಿಷಯವಾಗಿ ನಾವು ಅಧಿಕಾರಿಗಳೆಲ್ಲ ಸೇರಿಕೊಂಡು, ನಾವು ನಮ್ಮ DD ಅವರು ಮತ್ತು ಏನು ಏಜೆನ್ಸಿ ಐತಲ್ಲ ಈ ಭವನ ನಿರ್ಮಾಣ ಮಾಡಲಿಕ್ಕೆ ನಿರ್ಮಿತಿ ಕೇಂದ್ರ ಬಾಗಲಕೋಟೆ ಇವರೆಲ್ಲ ಸೇರಿಕೊಂಡು ಈ ವಿಷಯದ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಅವ್ರು ಏನೇನು ಮಾಡಬೇಕು, ಏನೇನು ಕಾಮಗಾರಿಗಳನ್ನು ಕೈಗೊಳ್ಳಬೇಕು, ಆಮೇಲೆ ಸಮಾಜದವ್ರ ಬೇಡಿಕೆ ಏನೈತಿ ಆ ವಿಷಯದ ಬಗ್ಗೆ ಚರ್ಚೆ ಮಾಡಿ, ಅದೇ ರೀತಿಯಾಗಿ ಇಲ್ಲಿ ಬಂದು ವಿಸಿಟ್ ಮಾಡಿ ಮತ್ತು ಇದನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ಎಸ್ಟಿಮೇಟನ್ನು ನಿರ್ಮಿತಿ ಕೇಂದ್ರ ಬಾಗಲಕೋಟೆ ಅವರು ಈಗ ತಯಾರು ಮಾಡಿದ್ದಾರೆ. ಆ ವಿಷಯದ ಬಗ್ಗೆ ತಮ್ಗೇನು ಹೇಳ್ಬೇಕಂದ್ರೆ, ಪ್ರಥಮ ಮಹಡಿಯನ್ನು ಪೂರ್ಣಗೊಳಿಸಲಿಕ್ಕೆ 100 ಲಕ್ಷ, ಅಂದ್ರೆ 1 ಕೋಟಿ ರೂಪಾಯಿ.
ಮೀಟಿಂಗ್
ಮೊದಲನೇ ಮಹಡಿ ಅಂದ್ರೆ ಈ ಶೀಟ್ ತೆಗೆದು ಇಲ್ಲಿ ಸ್ಲ್ಯಾಬ್ ಹಾಕಂತ ಸಮಾಜದ ಬೇಡಿಕೆ ಐತಿ. ಇಲ್ಲಿ ಸುಮಾರು ಒಂದು ಪಿಲ್ಲರ್ಸ್ ಹಾಕಿ ಒಂದು 15-20 ಪಿಲ್ಲರ್ಸ್ ಈ ಕಡೆ ಈ ಕಡೆ ಹಾಕಿ ಅದ್ರ ಮೇಲೆ ಸ್ಲ್ಯಾಬ್ ಹಾಕಿ ಅದ್ರ ಮೇಲೆ ಒಂದು ಭವನವನ್ನು ನಿರ್ಮಾಣ ಮಾಡಿ ಕೆಳಗಡೆ ಊಟದ ಪರ್ಪಸ್ ಮಾಡೋದು, ಮೇಲ್ಗಡೆ ಏನೈತಲ್ಲ ಅದು ಮದುವೆ ಮಾಡಲಿಕ್ಕೆ ಕಾರ್ಯಕ್ರಮ ಮಾಡಲಿಕ್ಕೆ ಉಪಯೋಗ ಮಾಡಬೇಕಂತ ಆ ಉದ್ದೇಶದಿಂದ ತಾವೆಲ್ಲ ಹೇಳಿದ್ರಿ.
ಕಾರ್ಯಕ್ರಮದಾಗ
ಅದೇ ರೀತಿಯಾಗಿ ನಾವು ಎರಡು ಎಸ್ಟಿಮೇಟನ್ನು ಈಗಾಗಲೇ ನಿರ್ಮಿತಿ ಕೇಂದ್ರ ಬಾಗಲಕೋಟೆ ತಯಾರು ಮಾಡಿದ್ದಾರೆ. ಕೆಳಗಿನ ಮಹಡಿಯನ್ನು ಪೂರ್ಣ ಮಾಡಲಿಕ್ಕೆ 1 ಕೋಟಿ, ಮೇಲಿನ ಭವನವನ್ನು ಮಾಡಿ ಈ ಶೀಟನ್ನು ಮೇಲಿನ ಇದ್ರ ಮೇಲೆ ಹಾಕಲಿಕ್ಕೆ, ಆ ಭವನದ ಮೇಲೆ ಹಾಕಲಿಕ್ಕೆ ಅದು 1.60 ಕೋಟಿ, 1 ಕೋಟಿ 60 ಲಕ್ಷದ್ದು ನಾವು ಎಸ್ಟಿಮೇಟ್ ಈಗಾಗಲೇ ಮಾಡಿದ್ದೀವಿ. ಅದನ್ನು ಎಸ್ಟಿಮೇಟ್ ಮಾಡಾದ್ಮೇಲೆ ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ. ಸಾಹೇಬರು ಅದರ ಬಗ್ಗೆ ಸಮಾಲೋಚನೆ ಮಾಡಿ ಅದರ ಒಂದು ಶಿಫಾರಸು ಪತ್ರವನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅದನ್ನು ತಮ್ಮ ಗಮನಕ್ಕೆ ಮೊದಲೇ ತರಲಿಕ್ಕೆ ಇಷ್ಟಪಡ್ತಿದ್ದೀನಿ. ಅದು 1 ಕೋಟಿದು ಒಂದು, 1.60 ಕೋಟಿ, ಒಟ್ಟು 263 ಕೋಟಿದು. ಅಂದರೆ 1 ಕೋಟಿ ಏನೈತಲ್ಲ, ಈಗಾಗಲೇ ಸರ್ಕಾರದ ಆದೇಶಗಳು ಏನೈತಲ್ಲ, ಈ ಪ್ರಸ್ತುತ ಸರ್ಕಾರಿ ಆದೇಶದೊಳಗೆ ಅದ್ರಾಗ ತಾಲೂಕು ಕೇಂದ್ರ ಭವನಗಳಿಗೆ 2 ಕೋಟಿ ಅಂತ ಐತಿ. 2 ಕೋಟಿ ಅಂದ್ರೆ ಈ 1 ಕೋಟಿ ಸರ್ಕಾರ ಕೊಟ್ಟಿದ್ದು ಬಿಟ್ಟು ಇನ್ನೊಂದು ಕೋಟಿ ಅದ್ರಾಗ ಕೊಡ್ರಿ, ಮತ್ತು ಇನ್ನೂ 163 ಲಕ್ಷ ಏನದು ಹೆಚ್ಚುವರಿ, 163 ಲಕ್ಷ ಹೆಚ್ಚುವರಿಯಾಗಿ ಕೊಡ್ರಿ ಅಂತ ಸಾಹೇಬರು ಸರ್ಕಾರಕ್ಕೆ ಶಿಫಾರಸು ಪತ್ರ ಕೊಟ್ಟರೆ. ಶಿಫಾರಸು ಪತ್ರದ ಮೇಲೆ ಮಾನ್ಯ DC ಸಾಹೇಬ್ರ ಜೊತೆ ಅದಕ್ಕೆ ಶಿಫಾರಸು ಮಾಡಿ ಅದನ್ನು ಎಸ್ಟಿಮೇಟನ್ನು ಮತ್ತು ಸಾಹೇಬ್ರ ಪತ್ರಗಳನ್ನು ನಾನು ನಿನ್ನೆ ಖುದ್ದಾಗಿ ಕಮಿಷನರ್ ಆಫೀಸಿಗೆ ಹೋಗಿ, ಸೆಕ್ರೆಟರಿ ಆಫೀಸಿಗೆ ಹೋಗಿ ಅವನ್ನೆಲ್ಲವನ್ನು ಆ ಕಾಗದಗಳನ್ನು, ಎಸ್ಟಿಮೇಟ್ ಪ್ರತಿಗಳನ್ನು ಸಬ್ಮಿಟ್ ಮಾಡಿ ಅತಿ ತುರ್ತಾಗಿ ಈ ವಿಷಯದ ಬಗ್ಗೆ ಸಮಾಜದ ಈಗ ಧರಣಿ ಮಾಡೋದ್ರೆ ಈ ನಾಳೆ ಧರಣಿ ಕೆಲಸ ಬರ್ತಾರೆ, ಅದಕ್ಕೆ ಈ ವಿಷಯವನ್ನು ಅತಿ ತುರ್ತಾಗಿ ಮಾಡ್ರಿ ಅಂತ ಹೇಳಿದ ಫೈಲನ್ನು ನಿನ್ನೆ ನಮ್ಮ DD joint director of infrastructure ಬೆಂಗಳೂರಾಗಿರ್ತಾರೆ, ಅವ್ರು ಇಲ್ಲಿ ಈ ಕೆಲಸಕ್ಕೆ ಸಂಬಂಧಪಟ್ಟಂಗೆ ಅವರ ರಿಲೀಸ್ ಮಾಡೋರು ಫಂಡು. ಅದಕ್ಕೆ ಅವ್ರು ಏನು ಮಾಡಿದ್ರು, ತಕ್ಷಣ ಫೈಲ್ ತಕ್ಷಣ ಇವತ್ತು ಫೈಲ್ ಪುಟ್ಟಪ್ ಆಗ್ತಾ ಇದೆ. ಪುಟ್ಟಪ್ ಮಾಡಿ ನಾವು ಸೆಕ್ರೆಟರಿ ಕಳಿಸಿ, ಸೆಕ್ರೆಟರಿ ಮಿನಿಸ್ಟರ್ ಸಾಹೇಬ್ರು ಕಳಿಸಿ ಅಂತ ಹೇಳಿದ್ದಾರೆ. ಆ ವಿಷಯವನ್ನು ತಮ್ಮೆಲ್ಲ ಗಮನಕ್ಕೆ ತರ್ತಾ ಈ ಬಗ್ಗೆ ತಾವೇನು ಸಜೆಷನ್ ಕೊಡ್ತೀವಿ ಕೊಡ್ರಿ. ಅದೇ ರೀತಿಯಾಗಿ ಸಾಹೇಬರು ಅದಾರ, ಸಾಹೇಬರು ಅದ್ರ ಬಗ್ಗೆ ತಮಗೆಲ್ಲ ಹೇಳ್ತಾರೆ. ಧನ್ಯವಾದ.